ಹೇಗ್ ನಡೀತಾ ಇದೆ ಎಲೆಕ್ಷನ್ ಕಾವು ಅನ್ನೋದು?
ಅನೇಕ ನಿರ್ಮಾಪಕರು, ವಿತರಕರು, ಪ್ರದರ್ಶಕರು ನೇರವಾಗಿ ನನ್ನ ಸಂಪರ್ಕದಲ್ಲಿದ್ದಾರೆ. 100% ನನಗೆ ಜಯ ಸಿಗೋದ್ರಲ್ಲಿ ಅನುಮಾನ ಇಲ್ಲ ಅಂಥೇಳಿ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾನು ಅವ್ರ ಶಿಷ್ಯ ಅಂತಲೂ ಹೇಳಬಲ್ಲೆ. ಪ್ರತಿ ಮಂತ್ರಿಮಂಡಲದ ಪ್ರತಿಯೊಬ್ಬ ಮಂತ್ರಿಗಳು ಕೂಡ ನನ್ನ ನೇರ ಸಂಪರ್ಕ ಇದ್ದಾರೆ.
ಸರ್, ಲಾಸ್ಟ್ ಟೈಮ್ ನೀವು ಸುದೀಪ್ ಸರ್ ಮತ್ತೆ ದರ್ಶನ್ ಸರ್ ಬಗ್ಗೆ ಸ್ವಲ್ಪ ಸ್ನೇಹದಲ್ಲಿ ಬಿರುಕು ಬಿದ್ದಿತ್ತು, ಅದ್ರ ಬಗ್ಗೆ ಮಾತಾಡಿದ್ರಿ.
ಇಲ್ಲಿ ದ್ವೇಷ, ಅಸೂಯೆ ಅನ್ನೋದು ಬಿಡ್ಬೇಕು ಫಸ್ಟು.
ಅವರು ಎಲ್ಲೆಲ್ಲಿಂದನೋ ಸಾಲ ಮಾಡ್ಕೊಂಡು ಬಂದು ಸಿನಿಮಾಕ್ಕಂತ ದುಡ್ಡು ಸುರಿದಿರ್ತಾರೆ.
ಇವತ್ತು ಏನು ಕೊರತೆ ಇದೆ? ಆಡಿಯನ್ಸ್ ಕೊರತೆ ಇದೆ.
ಎಸ್ ಸರ್ ಒಂದು ಸಂದರ್ಶನದಲ್ಲಿ ಹೇಳಿರ್ತಾರೆ, ನಾನ್ ಮಾಡುವಂತಹ ಸಿನಿಮಾ ಫ್ಯಾಮಿಲಿ ಕೂತ್ ನೋಡುವಂತಹ ಸಿನಿಮಾ. ಈಗ ಟಾಕ್ಸಿಕ್ ಟ್ರೈಲರ್ ನೋಡಿದ್ಮೇಲೆ ಎಲ್ಲ ಫ್ಯಾಮಿಲಿಗಳು ಹೇಳ್ತಾ ಇದಾರೆ, ಇದನ್ನ ನಾವು ಕುತ್ಕೊಂಡು ಫ್ಯಾಮಿಲಿ ಅವ್ರು ನೋಡ್ಬೋದಾ ಅಂತ.
ನೋಡೋ ಸಿನಿಮಾಗಳು ಎಷ್ಟು ಜನ ನೋಡಿದ್ದಾರೆ?
ಹಾಯ್, ಹಲೋ, ನಮಸ್ಕಾರ, ಸಂಪೂರ್ಣ ನ್ಯೂಸ್ಗೆ ಸ್ವಾಗತ. ನಾನು ಪೂಜಾ ಗುರಪ್ಪ. ಇವತ್ತು ನಮ್ಮ ಜೊತೆ ಇರುವಂತಹ ಸ್ಪೆಷಲ್ ಗೆಸ್ಟ್ ಯಾರು ಅಂತ ಹೇಳಿದ್ರೆ, ಬಹು ವರ್ಷಗಳ ಕಾಲ ನಮ್ಮ ಸಿನಿಮಾ ರಂಗದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವಂಥವ್ರು, ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂಥವ್ರು, ಈ ವರ್ಷ ಕೂಡ ಮತ್ತೊಮ್ಮೆ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರುವವರು. ಇವರ ಅಪೋಸಿಟ್ ಆಗಿ ಜಯಮಾಲಾ ಮೇಡಮ್ ಅವರು ಕೂಡ ಇದ್ದಾರೆ. ಹಾಗೆ ಇವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಮೊಟ್ಟ ಮೊದಲನೇ ಸಿನಿಮಾಕ್ಕೆ ನಿರ್ಮಾಣ ಮಾಡಿದಂತಹ ಹೆಗ್ಗಳಿಕೆ ಕೂಡ ಇವರಿಗಿದೆ. ಮತ್ತೆ ಯಾರು ಅಲ್ಲ, ಭಾಮಾ ಹರೀಶ್ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರಮ್ಮ.
ಹೇಗಿದ್ದೀರಾ?
ಫೈನ್ ಮಾ, ಚೆನ್ನಾಗಿದ್ದೀನಿ.
ಹೇಗ್ ನಡೀತಾ ಇದೆ ಎಲೆಕ್ಷನ್ ಕಾವು ಅನ್ನೋದು?
ತುಂಬ ನಾನು ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ನಾನು ವಿದ್ಯಾರ್ಥಿ ದಶೆಗಳಿಂದ ಇದ್ದನು ನಾನು ಚುನಾವಣೆ ಎದುರಿಸ್ತಾ ಬರ್ತಾ ಇದ್ದೀನಿ. ಸೊ ಹಂಗಾಗಿ ಬಟ್ ಆದರೂ ಕೂಡ ಟಫ್ ಇದೆ ಎಲೆಕ್ಷನ್ ತುಂಬ. ನಾನು ಯಾಕಂದರೆ ಹಿಂದೆ ಭಾಳ ಬಹುಮತದಿಂದ ಕೂಡ ನಾನು ಹಾರಿಸಿ ಬಂದಿದ್ದೆ. ಆಮೇಲೆ ಅನೇಕ ನಿರ್ಮಾಪಕರು, ವಿತರಕರು, ಪ್ರದರ್ಶಕರು ನೇರವಾಗಿ ನನ್ನ ಸಂಪರ್ಕದಲ್ಲಿದ್ದಾರೆ. ಅಂದರೆ 1 to 1 ಪ್ರತಿಯೊಬ್ಬರು, ಹೊಸ ನಿರ್ಮಾಪಕರು ಅಂತ ಪ್ರತಿಯೊಬ್ಬರು ನನ್ನ 1 to 1 ಇದ್ದಾರೆ. ಸೊ ಹಂಗಾಗಿ ಅವ್ರ ಧೈರ್ಯ, ಅವ್ರ ಆಶೀರ್ವಾದ, ಅವ್ರ ಸಹಕಾರ ನನಗೆ ಜಾಸ್ತಿ ಇದೆ. ಸೊ ಹಂಗಾಗಿ 100% ನನಗೆ ಜಯ ಸಿಗೋದ್ರಲ್ಲಿ ಅನುಮಾನ ಇಲ್ಲ ಅಂಥೇಳಿ ನಾನು ಹೇಳ್ತೀನಿ.
ಭಾವಿಸ್ತೀರಾ ಸರ್? ನಿಮ್ಮ ಪರ ಈಗ DKಶಿ ಸರ್ ಸಮೇತ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟು, ಯಾವ ರೀತಿ ಸಪೋರ್ಟ್ ಸಿಗ್ತಾ ಇದೆ ಸರ್ ಅವರ ಕಡೆಯಿಂದ ನಿಮ್ಗೆ?
ಖಂಡಿತ DK Shivakumar ಸಾಹೇಬರು ಕೂಡ ನಾನು ಅವರ ಸರ್ಕಾರದ ಅವಧಿಯಲ್ಲಿ ನಾನು ಅಧ್ಯಕ್ಷ ಆಗಬೇಕಂತ ಭಾಳ ಅವರು ಕೂಡ ಸಾಹೇಬರು ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಸಂಪೂರ್ಣ ಸಹ ಅವರ ಕುಟುಂಬ ಮತ್ತು ಇಡೀ ಅನೇಕ ನಾಯಕರು ಕೂಡ ನಾನು ಸಂಪೂರ್ಣವಾಗಿ ನನಗೆ ಸಹಕಾರ ಮಾಡ್ತಾರೆ. ಈವನ್ ಈಗಿನ ಮುಖ್ಯಮಂತ್ರಿಗಳಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾನು ಅವ್ರ ಶಿಷ್ಯ ಅಂತಲೂ ಹೇಳಬಲ್ಲೆ. ಯಾಕಂದರೆ ನಾನು ಜನತಾದಳದ ರಾಜ್ಯಾಧ್ಯಕ್ಷ ಆಗಿದ್ದಾಗ, ಸಿದ್ದರಾಮಯ್ಯನವರು ರಾಜ್ಯಾಧ್ಯಕ್ಷ ಆಗಿದ್ದ ಆವಾಗ ಕೂಡ ನಾನು ಅವ್ರ ಜೊತೆ ಎಲ್ಲ ಹೋರಾಟಗಳ ತೊಡಗಿಸ್ಕೊಂಡಿದ್ದೇನೆ. ಸೊ ಹಂಗಾಗಿ ಅವರ ಆಶೀರ್ವಾದ ಕೂಡ ಇದೆ.
ಡಿ.ಕೆ. ಶಿವಕುಮಾರ್ ಸಾಹೇಬರು ಕೂಡ ಆಶೀರ್ವಾದ ಕೂಡ ಇದೆ. ಯಾಕಂದರೆ ಪ್ರತಿ ಮಂತ್ರಿಮಂಡಲದ ಪ್ರತಿಯೊಬ್ಬ ಮಂತ್ರಿಗಳು ಕೂಡ ನನ್ನ ನೇರ ಸಂಪರ್ಕ ಇದ್ದಾರೆ, ಅವ್ರ ಸಹಕಾರ ಕೂಡ ಇದೆ ಅಂಥೇಳಿ ಇಷ್ಟಪಡ್ತೇನೆ.
ಓಕೆ ಸರ್, ನೀವು ಆಗಿನ ಕಾಲದಿಂದಲೂ ನಿರ್ಮಾಪಕರಾಗಿ ಬಂದಂಥವರು, ಈಗಿನ ಒಂದು ನಿರ್ಮಾಪಕರ ಬದಲಾವಣೆ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳ್ತೀರಾ ಸರ್?
ಆಗಿನ ನಿರ್ಮಾಪಕರು ಯಾವಾಗ ನಾವೆಲ್ಲ ನೆಗೆಟಿವಲ್ಲಿ ಶೂಟ್ ಮಾಡ್ತಾಯಿದ್ದಮ್ಮ. ಸೊ ಹಂಗಾಗಿ ಆ ಕಾಲ ಆ ಯುಗನೇ ಬೇರೆ ಇತ್ತು, ಆ ಒಂದು ದಶಕನೇ ಬೇರೆ ಥರ ಇತ್ತು. ಬಟ್ ಇವತ್ತೆಲ್ಲ ಡಿಜಿಟಲೈಸ್ ಆಗಿ ಸಂಪೂರ್ಣವಾಗಿ ನಿರ್ಮಾಣ ಕೂಡ ಜಾಸ್ತಿ ಆಗಿದೆ. ಆಮೇಲೆ ಒಳ್ಳೊಳ್ಳೆ ಕ್ರಿಯೇಟಿವಿಟಿ ಮಾಡೋಂಥ ಒಳ್ಳೆ ಡೈರೆಕ್ಟರ್ಸು, ಆಮೇಲೆ ಕ್ರಿಯೇಟಿವಿಟಿ ಸಪೋರ್ಟ್ ಮಾಡೋಂಥ ಒಳ್ಳೊಳ್ಳೆ ನಿರ್ಮಾಪಕರು ಕೂಡ ಬರ್ತಾಯಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ.
ಸರ್, ಆಗ ನಾವು ನೆನೆಸ್ಕೊಂಡ್ರೆ ಸ್ಟಾರ್ಸ್ಗಳದ್ದು ವರ್ಷಕ್ಕೆ ಒಂದು 2 ಸಿನಿಮಾನೋ ಅಥವಾ ಒಂದು 3 ಸಿನಿಮಾಗಳು ಬರ್ತಾ ಇತ್ತು. ಈಗ ಸ್ಟಾರ್ಸ್ಗಳು ಬಿಗ್ ಬಿಗ್ ಸ್ಟಾರ್ಸ್ಗಳದ್ದೆಲ್ಲ ಒಂದು ಸಿನಿಮಾ ಅಥವಾ 2 ಸಿನಿಮಾ ಬರೋದ್ರಲ್ಲೇ ಕಮ್ಮಿ ಆಗ್ತಾ ಹೋಗ್ತಾ ಇದೆ ಸರ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದು?
ಖಂಡಿತವಾಗ್ಲೂ ಯಾಕಂದರೆ ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈಗಾಗಲೇ ನಾನು ಅನೇಕ ನಾಯಕ ನಟರ ಜೊತೆ ಕೂಡ ನಾನು ಮಾತಾಡಿದ್ದೇನೆ, ಸಂಪೂರ್ಣ ನೇರವಾಗಿ ಸಂಪರ್ಕ ಮತ್ತು ಅವರ ಒಂದು ಈ ಒಂದು ವಿಚಾರದಲ್ಲಿ ನಾನು ಅನೇಕ ಬಾರಿ ಡಿಸ್ಕಸ್ ಕೂಡ ಮಾಡಿದ್ದೇನೆ. ಈಗ ಅನೇಕರು ಎಲ್ಲ ನಾಯಕ ನಟರು ಕೂಡ ವರ್ಷಕ್ಕೆ 2 ಸಿನಿಮಾ ಮಾಡ್ತೀನಿ ಅಂತೇಳಿ ನನಗೆ ಮಾತು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನನ್ನ ಕಾಲಾವಧಿಯಲ್ಲಿ ಪ್ರತಿಯೊಬ್ಬ ಸೂಪರ್ ಸ್ಟಾರ್ಸ್ಗಳು ಕೂಡ 2-3 ಸಿನಿಮಾ ಮಾಡ್ತಾರೆ. ಖಂಡಿತ ಇಂಡಸ್ಟ್ರಿ ಮತ್ತು ಬಿಸಿ ಆಗುತ್ತೆ.
ಓಕೆ ಸರ್, ನೀವು ಹೇಳಿದ್ರಿ ನಾವು ಸಿನಿಮಾ ಸ್ಟಾರ್ಗಳ ಜೊತೆ ಆಲ್ರೆಡಿ ನಾನು ಮಾತಾಡಿದ್ದೀನಿ, ಹೇಳಿದ್ದಾರೆ ಅವರು ನನಗೆ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸರ್ ನೀವೇನಾದರೂ ಈ ವರ್ಷ ಅಧ್ಯಕ್ಷ ಸ್ಥಾನ ವಹಿಸಿದ್ರೆ ಏನೆಲ್ಲ ಬದಲಾವಣೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಸರ್?
ಖಂಡಿತ ನಾವು ಅಮ್ಮ ಈಗಾಗಲೇ ನಮ್ಮ ಮತದಾರರಿಗೆ ಕೂಡ ಗೊತ್ತು, Bhama Harish any time 24x7 ಕೈ ಸಿಗ್ತಾರೆ. ನನಗೆ ಕಾಲ್ ಮಾಡಿದ್ರೆ ಪ್ರತಿ ಕಾಲು ರಿಸೀವ್ ಮಾಡ್ತೀನಿ. ಆಮೇಲೆ ಅವ್ರಿಗೆ ಪ್ರತಿಯೊಬ್ಬ ಮತದಾರರು ಕೂಡ ಗೊತ್ತು, bhama harish ಎನಿ ಟೈಮ್ ಕೈಗೆ ಸಿಗ್ತಾರೆ ಅಂತೇಳಿ. ಸೊ ಹಂಗಾಗಿ ಅವ್ರು ಸಂಪೂರ್ಣ ಅವ್ರು ನನ್ನ ನಂಬಿದ್ದಾರೆ. ಖಂಡಿತವಾಗ್ಲೂ ಇವತ್ತು ನಾನು ಗೆದ್ದು ಬಂದ ಮೇಲೆ ಖಂಡಿತವಾಗ್ಲೂ ಅವರು ಚೇಂಬರ್ಗೆ ಬರೋದು ಬೇಡ, ಅವ್ರು ಏನೇ ಇದ್ರೂ ನನ್ನ ಸಂಪರ್ಕ ಮಾಡಲಿ, ಅವ್ರ ಮನೆ ಬಾಗಿಲಿಗೆ ನಾನು ಹೋಗಿ ಕೆಲಸ ಮಾಡಬಲ್ಲೆ ಅಂಥೇಳಿ ನಾನು ಹೇಳ್ತೀನಿ. ಯಾಕಂದರೆ ಅನೇಕ ನಿರ್ಮಾಪಕರಾಗ್ಬೋದು, ವಿತರಕರಾಗ್ಬೋದು, ಪ್ರದರ್ಶಕರು ಕೂಡ ಅನೇಕ ಪಾಪ ಸಿನಿಮಾಗಳಿರಲ್ಲ ವರ್ಷದ ಸ್ಟಾರ್ಸ್ ಪಿಕ್ಚರ್ಸ್ ಬಿಟ್ಟರೆ. ಸೊ ಹಂಗಾಗಿ ನಿರ್ಮಾಪಕ ಪ್ರತಿಯೊಬ್ಬರಿಗೂ ಗೊತ್ತಿದೆ ನಾನು ನೇರವಾಗಿ ಸಿಗ್ತೀನಿ ಅಂತೇಳಿ. ಅವ್ರ ಸಂಪೂರ್ಣ ಸಹಕಾರ ನನ್ನ ಮೇಲಿದೆ. ಖಂಡಿತವಾಗ್ಲೂ ಅವರ ಒಂದು ಸಹಕಾರ ಆಶೀರ್ವಾದದಿಂದ ಖಂಡಿತವಾಗ್ಲೂ ನಾನು ಗೆದ್ದು ಬರ್ತೇನೆ.
ನೀವು ಹೇಳ್ಬೇಕಾದ್ರೆ ನಮಗೆ ಗೊತ್ತಾಗ್ತಾ ಇದೆ ಖಂಡಿತ ನೀವು ಗೆಲ್ತೀರಾ ಅಂತ. ಈ ಬಾರಿನೂ ಲಾಸ್ಟ್ ಇಯರ್ ಸಮೇತ, ಅದ್ರ ಲಾಸ್ಟ್ ಇಯರ್ ನೀವು ಸಮೇತ ವಿನ್ ಆಗಿದ್ರಿ, ಹೇಗೆ ಕೆಲಸ ಮಾಡಿದ್ದೀರಾ ಅಂತ ನಾವೆಲ್ಲ ನೋಡಿದ್ದೀವಿ ಸರ್. ಇನ್ನೊಂದು ವಿಚಾರ, ಈಗ ಹೇಳಿದ್ರಿ ನಾನು ಆಲ್ರೆಡಿ ಈಗ ಸ್ಟಾರ್ಸ್ ಜೊತೆ ಎಲ್ಲ ಮಾತಾಡಿದ್ದೀನಿ, ಎಲ್ಲ ಹೇಳಿದಾರಂತ. ಈಗ ಏನಾದರೂ ನಿಮ್ಗೊಂದು 5 ಪಾಯಿಂಟ್ ಏನಾದರೂ ಆಲೋಚನೆ ಇದೆಯಾ ಸರ್? ಈಗ ಇರುವ ಅಧ್ಯಕ್ಷರು ಏನು ಕೆಲಸ ಮಾಡ್ತಾ ಇಲ್ಲ, ಮುಂದೆ ನಾನು ಏನು ಮಾಡ್ಬೋದು ಅಂತ ಏನಾದರೂ ಆಲೋಚನೆಗಳು ಮಾಡಿದ್ದೀರಾ ಅನ್ನೋದು?
ಯಾಕಂದರೆ ನಾನು ಬೇರೆ ಅಧ್ಯಕ್ಷಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗಲ್ಲ, ಯಾಕಂದರೆ ಅವರವರು ಕೆಲಸ ಅವ್ರು ಮಾಡಿರ್ತಾರೆ. ಬಟ್ ನಾನೇನು ಮಾಡೋದನ್ನು ಮುಖ್ಯ ಆಗುತ್ತೆ ಹೊರತು ಇನ್ನೊಬ್ಬರ ಬಗ್ಗೆ ದೂಷಣೆ ಆಗಲಿ ಇನ್ನೊಬ್ಬರ ಬಗ್ಗೆ ಮಾತಾಡಿದಾಗ ನನಗೆ ಇಷ್ಟಪಡಲ್ಲ. ಬಟ್ ನಾನೇನು ಕೆಲಸ ಮಾಡ್ತೀನಿ. ನಾನು ಏನೇನು ಹಿಂದೆ ಮಾಡಿದ್ದೆ, ನಾನು ಇನ್ನೇ ಏನೆಲ್ಲ ನಾನು ಮಾಡಬೇಕು ಅಂದ್ಕೊಂಡಿದ್ದೆ. ಯಾಕಂದರೆ ಹಿಂದೆ ನನ್ನ ವಿರುದ್ಧ ಸೋತಂಥ ಅಭ್ಯರ್ಥಿಗಳು ನನ್ನ ವಿರುದ್ಧ, ನನ್ನ ತಂಡದ ವಿರುದ್ಧ ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡು ಸುಮಾರು 7 ತಿಂಗಳ ಕಾಲ ನನಗೆ ಆಡಳಿತ ಮಾಡಲಿಕ್ಕೆ ಬಿಡಲಿಲ್ಲ. ನಂಗೆ ಸಿಕ್ಕಿದೆ ಕೇವಲ 4 ತಿಂಗಳು. 4 ತಿಂಗಳ ನಾನೇನು ಮಾಡಲಿಕ್ಕಾಗಿಲ್ಲ. ಅದು ನನಗಿನ್ನೂ ಕೊರಗಿದೆ. ಬಟ್ ಆ ಒಂದು ಈ ಈ ಬಾರಿ ನಾನು ಖಂಡಿತವಾಗ್ಲೂ ಸಂಪೂರ್ಣವಾಗಿ ನನ್ನ ನಿರ್ಮಾಪಕಿಗೆ, ನನಗೆ ಅನ್ನ ಕೊಟ್ಟಂಥ ಚಿತ್ರರಂಗಕ್ಕೆ ನಾನು ಖಂಡಿತವಾಗ್ಲೂ ಸೇವೆ ಮಾಡ್ತೀನಿ. ನಾನು ಏನೆಲ್ಲ ಅಂದ್ಕೊಂಡಿದ್ದೆ ಆ ವಿಷನ್ ನಾನು ಖಂಡಿತವಾಗ್ಲೂ ನಾನು ತರ್ತೇನೆ ಅನ್ನೋ ನಂಬಿಕೆ ನನಗಿದೆ.
ಸರ್, ನೀವು ಕೋರ್ಟು ಕೇಸು ಅಂದ ತಕ್ಷಣ ನನಗೆ ಇನ್ನೊಂದು ವಿಚಾರ ನೆನಪಾಯಿತು. ದರ್ಶನ್ ಸರ್ ಅವರಿಗೆ ಮೊದಲನೇ ಸಿನಿಮಾಕ್ಕೆ ನಿರ್ಮಾಣ ಮಾಡಿದ್ರಿ. ಸೊ ಈಗ ದರ್ಶನ್ ಸರ್ ಒಳಗಿದ್ದಾರೆ. ನೀವೇನಾದರೂ ಅಧ್ಯಕ್ಷ ಆದಮೇಲೆ ಅವ್ರಿಗೇನಾದರೂ ಅಂದರೆ ಅವ್ರೇನಾದರೂ ಹೊರಗೆ ಬರೋಕ್ಕೆ ಕೋರ್ಟಿಗೆ ಏನಾದರೂ ನೀವು ಅನುಮತಿ ಕೊಡ್ಬೋದಾ? ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಪೇಪರಲ್ಲಿ ಬರೆದು ಕೊಡ್ಬೋದಾ? ಏನಾದರೂ ಅನುಮತಿ ಸಿಗ್ಬೋದಾ ಅವ್ರಿಗೆ ಅಂತಂದು ಸರ್?
ಅದು ನಮ್ಮ ಸಂಪೂರ್ಣವಾಗಿ ಇದು ನ್ಯಾಯಾಂಗದ ಕೈಯಲ್ಲಿದೆ. ಅದು ಯಾರೇ ಆದರೂ ಮಾತಾಡೋದು ತಪ್ಪಾಗುತ್ತೆ. ಖಂಡಿತವಾಗ್ಲೂ ದರ್ಶನ್ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಹರ್ಸ್ಬರಲೇ ಹೊರತು ನ್ಯಾಯಾಂಗದ ಚೌಕಟ್ಟಲ್ಲಿದ್ದರೆ ನಾವೇನು ಮಾತಾಡಲಿಕ್ಕಾಗಲ್ಲ. ದರ್ಶನ್ ಅವ್ರಿಗೂ ಒಳ್ಳೇದಾಗಲಿ. ದರ್ಶನ್ ಅವರು ತುಂಬ ಒಳ್ಳೆ ನಟ. ಯಾಕಂದರೆ ನಮ್ಮ ಸಂಸ್ಥೆಯಿಂದ ಬಂದಂಥ ಹೀರೋ ಆಗಿ ಬಂದಂಥ ನಟ, ಹಿಂದೆ ಕೂಡ ನಟಿಸ್ತಾನೆ ಇದ್ದರು. ಬಟ್ ಅವ್ರ ನಟನೆ ಕುಟುಂಬ ಕೂಡ, ಯಾಕಂದರೆ ಅವ್ರ ತಂದೆಯವರು ಕೂಡ ಹಿರಿಯ ನಟರು ತೂಗುದೀಪ್ ಶ್ರೀನಿವಾಸ್ ಅಂತೇಳಿ. ಅವರು ನಿಜವಾಗ್ಲೂ ತುಂಬ ಸಜ್ಜನಿಕೆ, ದರ್ಶನ್ ಸಜ್ಜನಿಕೆ, ಮತ್ತು ಅವ್ರು ಯಾವುದೇ ಪಾತ್ರ ಮಾಡಿದ್ರು ಅದನ್ನು ಪರಕಾಯ ಪ್ರವೇಶ ಮಾಡಿ ಇನ್ವಾಲ್ವ್ ಮಾಡಿ ಮಾಡ್ತಾಯಿದ್ರು. ಬಟ್ ತುಂಬ ಡಿಸಿಪ್ಲಿನ್ ಇದ್ದರು ಅವರು, ದರ್ಶನ್ ಅವರು. ಸೊ ಹಂಗಾಗಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಒಳ್ಳೆಯ ಹುಡುಗ. ಅವ್ರಿಗೆ ಯಾಕಂದರೆ ಅವರ ಹಣೆಯಲ್ಲಿ ಬರೆದು ಏನು ಬರೆದು ನಿಜವಾಗ್ಲೂ ಗೊತ್ತಾಗ ಗ್ರಾಚಾರ. ಸೊ ಹಂಗಾಗಿ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ಯಾಕಂದರೆ ಇವತ್ತು ಅವರ ನಮ್ಮ ಮೀನಾಕ್ಷಮ್ಮ ಅವ್ರು ಕೂಡ ನಾನು ಸಂಪರ್ಕದಲ್ಲಿದ್ದೇನೆ, ದಿನಕರ್ ಸಂಪರ್ಕದಲ್ಲಿದ್ದೇನೆ. ಬಟ್ ಆ ನೋವು ಅವ್ರಿಗೆ ಕಾಡ್ತಾ ಇದೆ. ಖಂಡಿತವಾಗ್ಲೂ ಅವ್ರು ಹೊರಗಡೆ ಬಂದಮೇಲೆ ಖಂಡಿತವಾಗ್ಲೂ ಎಲ್ಲ ಸಂಪೂರ್ಣವಾಗಿ ಸರಿ ಹೋಗುತ್ತಮ್ಮ.
ಸರ್, ಈಗ ದರ್ಶನ್ ಸರ್ ಸಿನಿಮಾ ಅಂದ ತಕ್ಷಣನೇ 1,000 ಜನಕ್ಕೋ ಅಥವಾ 200 ಜನಕ್ಕೋ ಕೆಲಸ ಸಿಗ್ತಾ ಇತ್ತು. ಅವರೊಂದು ಸಿನಿಮಾ ಮಾಡಬೇಕಾದ್ರೆ ಸಾಕಷ್ಟು ನಿರ್ಮಾಪಕರು ಅವ್ರದ್ದೊಂದು ಕಾಲ್ ಶೀಟ್ಸ್ ತಗೊಂಡಿರ್ತಾ ಇದ್ರು. ಏನಂತ ಹೇಳಿದ್ರೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ. ಈಗ ಅವರು ಒಳಗಿರೋ ಕಾರಣ ಇದಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ಸೊ ಸಾಕಷ್ಟು ಜನಕ್ಕೆ ಹೊಡೆತ ಸಮೇತ ಬಿದ್ದಿದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದು ಸರ್?
ಅದು ಏನು ಕಾಲ್ ಶೀಟ್ ಯಾರು ಕೊಟ್ಟಿದ್ದಾರೆ, ಯಾರು ತೊಗೊಂಡಿದ್ದಾರೆ, ಅದು ಅವ್ರವ್ರಿಗೆ ಸಂಬಂಧಪಟ್ಟಂಥ ವಿಚಾರ. ಇದು ಯಾರು ತಲೆ ಹಾಕೋಂಥ ವಿಚಾರ ಅಲ್ಲ. ಅದು ಸಂಬಂಧಪಟ್ಟಂಥ ದರ್ಶನ್ ಅವರಿಗೆ ಮತ್ತು ಸಂಬಂಧಪಟ್ಟ ನಿರ್ಮಾಪಕರಿಗೆ ಹೊರತುಪಡಿಸುತ್ತೆ ಹೊರತು ಬೇರೆ ಯಾರಿಗೂ ಅದು ತಲೆ ಹಾಕ್ಲಿಕ್ಕಾಗಲ್ಲ.
ಅದೇ ಸರ್, ಒಂದು ಅವರ ಒಂದು ಸಿನಿಮಾ ನಡೀತಾ ಇದೆ ಅಂದ್ರೆ 1,000 ಜನಕ್ಕಾಗಿರ್ಬೋದು.
ಖಂಡಿತವಾಗ್ಲಮ್ಮ, ಈ ಒಬ್ಬ ಸೀನಿಯರ್ ನಟ, ಒಬ್ಬ ದೊಡ್ಡ ಆರ್ಟಿಸ್ಟ್, ದೊಡ್ಡ ಹೀರೋ ಅವ್ನು ಮಾಡ್ತಾರೆ, ಕಮ್ಮಿ ಅಂದ್ರೆ 1000 ಜನಕ್ಕೆ ಕೆಲಸ ಸಿಗುತ್ತೆ, 1000 ಕುಟುಂಬ ಬದುಕುತ್ತೆ. ಬಟ್ ಆ ಥರ ದರ್ಶನ್ ಅವರು ಈ ಪ್ರಕರಣದಲ್ಲಿ ಇದಾಗಿರೋದ್ರಿಂದ ಖಂಡಿತವಾಗ್ಲೂ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ನಷ್ಟ ಅಂತಲೇ ಹೇಳ್ಬೋದು.
ಸರ್, ಈಗ ಕನ್ನಡ ಇಂಡಸ್ಟ್ರಿ ಸದ್ಯದ ಪರಿಸ್ಥಿತಿ ಬಗ್ಗೆ ಮಾತಾಡೋದಾದ್ರೆ, ಸಿನಿಮಾ ಈಗ ಬರುತ್ತೆ, ಈಗ ರಿಲೀಸ್ ಆಗುತ್ತೆ, ನೆಕ್ಸ್ಟ್ ಡೇ ಮೊಬೈಲ್ಗೆ ಹೋಗಿರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಜನ ಮಾತ್ರ ಮಾತಾಡಿದ್ದಾರೆ. ಯಾಕೆ ಯಾರೂ ಎಲ್ಲರೂ ಧ್ವನಿ ಎತ್ತಾ ಇಲ್ಲ ಇದ್ರ ಬಗ್ಗೆ?
ಯಾಕಂತ ನಮ್ಮ ಈಗಾಗಲೇ ಪೈರಸಿ ವಿರುದ್ಧ ನಮ್ಮ ರಾಜ್ಯಸಭಾ ಸದಸ್ಯರಾದಂಥ ಜಗ್ಗೇಶ್ ಅವರು, ನಟ ಜಗ್ಗೇಶ್ ಅವರು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಮತ್ತು ಯಶವಂತಪುರ ಪೊಲೀಸ್ ಸ್ಟೇಷನ್ನಲ್ಲಿ ಸರಹದ್ದಲ್ಲಿರ್ತಕ್ಕಂಥ ನಮ್ಮ ಡೆಪ್ಟಿ ಕಮಿಷನರ್ ಆಫ್ ಪೊಲೀಸಲ್ಲಿ ಅವ್ರ ಹತ್ರ ಹೋಗಿ ಜಗ್ಗೇಶ್ ಅವರ ಅಧ್ಯಕ್ಷತೆಯಲ್ಲಿ ಕಂಪ್ಲೇಂಟ್ ಕೂಡ ಲಾಡ್ಜ್ ಮಾಡಿದ್ರು. ಆವಾಗ ನಾನು ನಮ್ಮ ಉಮೇಶ್ ಬಣಕರ್ ಅವರು ಅವ್ರ ಕೈ ಜೋಡಿಸು. ಬಟ್ ಬರೀ ಜಗ್ಗೇಶ್ ಅವರೊಬ್ಬರದೇ ಕರ್ತವ್ಯ ಅಲ್ಲ, ಪ್ರತಿಯೊಬ್ಬರು ಜಗ್ಗೇಶ್ ಮಾಡೋಂಥ ಕರ್ತವ್ಯಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಇದು ನಮ್ಮ ಕೆಲಸ ಅಲ್ಲ, ಅವ್ರ ಕೆಲಸ ಅಲ್ಲ ಅಂತಲ್ಲ. ಜಗ್ಗೇಶ್ ಅವ್ರು ಮಾಡ್ತಾ ಇರೋದು ಇಂಡಸ್ಟ್ರಿ ಕೆಲಸ. ಈಗೇನು ಜಗ್ಗೇಶ್ ಅವ್ರ ಪಿಕ್ಚರು ಪೈರಸಿ ಆಗ್ತಾಯಿದೆ ಅಂತಲ್ಲ, ಅವ್ರ ತಮ್ಮನ ಪಿಕ್ಚರ್ ಪೈರಸಿ ಆಗ್ತಾಯಿದೆ ಅಂತಲ್ಲ, ಇಡೀ ಕನ್ನಡ ಇಂಡಸ್ಟ್ರಿ ಉಳಿಸ್ಲಿಕ್ಕೆ ಆ ಒಂದು ಪ್ರಯತ್ನ ಪಟ್ಟರು ಜಗ್ಗೇಶ್ ಅವರು. ಯಾಕಂದರೆ ಈ ಒಂದು ವಿಚಾರದಲ್ಲಿ ಜಗ್ಗೇಶ್ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ಬೇಕು. ಯಾಕಂದರೆ ಅವರು ಇವತ್ತು ರಾಜ್ಯಸಭಾ ಸದಸ್ಯರಾಗಿ ಸಾಕಷ್ಟು ಕೆಲಸ ಇದೆ ಅವ್ರಿಗೂ. ಆ ಒಂದು ಇದ್ರೂ ಕೂಡ ತನ್ನ ಕನ್ನಡ ಚಿತ್ರರಂಗದ ಬಗ್ಗೆ ಅಪಾರವಂಥ ಪ್ರೀತಿ ಗೌರವ ಇಟ್ಟು ಕೆಲಸ ಮಾಡ್ತಾಯಿಲ್ಲ. ಬಟ್ ಈ ಸಂದರ್ಭದಲ್ಲಿ ಜಗ್ಗೇಶ್ ಅವ್ರಿಗೆ ಪ್ರತಿಯೊಬ್ಬರು ಸಾಥ್ ಕೊಡಬೇಕು.
ಸರ್, ಅದೇ ನಾನು ಕೇಳ್ತಾ ಇರೋದು. ಈಗ ಪೈರಸಿ ಅಂತ ಬಂದ ತಕ್ಷಣ ಟೆಲಿಗ್ರಾಮ್ ಅನ್ನೋ ಒಂದು ಆ್ಯಪಲ್ಲಿ ಮಾತ್ರ ಅದು ಸರ್ವೈವ್ ಆಗ್ತಾ ಇರೋದು, ಎಲ್ಲರೂ ಲಿಂಕ್ ಅದನ್ನೇ ಶೇರ್ ಮಾಡ್ತಾ ಇರೋದು. ನೀವು ಯಾಕೆ ಸರ್ ಟೆಲಿಗ್ರಾಮ್ ಅನ್ನೋ ಆ್ಯಪ್ನೇ ಬ್ಯಾನ್ ಮಾಡಬಾರ್ದು ಅನ್ನೋದು?
ಇಲ್ಲ, ಖಂಡಿತ ಈಗಾಗಲೇ ಕೇಂದ್ರ ಸಚಿವರಂಥ ಸೋಮಣ್ಣ ಅವರು, ನಮ್ಮ ಶೋಭಾ ಕರಂದ್ಲಾಜೆ ಈಗಾಗಲೇ ಅನೇಕ ಅನೇಕ ಬಾರಿ ನಾವು ಅವ್ರಿಗೆ ಇದು ಮಾಡಿ, ಬಟ್ ನಾನು ಅಧ್ಯಕ್ಷ ಆದಮೇಲೆ ಇದನ್ನು ಮೇಜರಾಗಿ ನಾನು ಈ ಒಂದು ಪ್ರಕರಣವನ್ನು ಮೇಜರಾಗಿ ತೊಗೊಂಡು ಖಂಡಿತ ಸಂಪೂರ್ಣವಾಗಿ ಅದನ್ನು ನಾಶಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತೇನಮ್ಮ.
ಸರ್, ಇದಕ್ಕೆಲ್ಲ ಸರ್ಕಾರ ಸಾಥ್ ಕೊಡುತ್ತಾ?
ಖಂಡಿತವಾಗ್ಲೂ ಸರ್ಕಾರ ಅಮ್ಮ, ನಾವು ಇವಾಗ ಮಗು ಹಶ್ವು ಅಂದ್ರೆ ತಾನೇ ತಾಯಿಗೆ ಊಟ ಕೊಡೋದು. ಸೊ ಹಂಗಾಗಿ ಹಶು ಅಂತ ನಾವು ಕೇಳಿದಾಗ ಖಂಡಿತವಾಗ್ಲೂ ಸಹಾಯ ಮಾಡೇ ಮಾಡ್ತೇವೆ. ಸರ್ಕಾರ ಯಾವುದೇ ಇರ್ಬೋದು, BJP ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಯಾವುದೇ ಇರ್ಬೋದು, ಬಟ್ 100% ಕನ್ನಡ ಚಿತ್ರರಂಗ ಏನು ಕೊರತೆ ಆಗ್ತಾಯಿದೆ, ಏನು ಅನ್ಯಾಯ ಆಗ್ತಾಯಿದೆ ಅಂತ ಹೇಳಿ ಅವ್ರಿಗೆ ಗಮನಕ್ಕೆ ತಂದಾಗ ತಾನೇ ಅದು ಸಾಲ್ವೇಷನ್ ಆಗೋದು. ಗಮನಕ್ಕೆ ತರಲಿಲ್ಲ ಅಂದರೆ ಸೊ ಹಂಗಾಗಿ ನನ್ನ ಒಂದು ಈ ಪೈರಸಿ ತಡೆ ಇದು ಖಂಡಿತವಾಗ್ಲೂ ಈ ಒಂದು ಪ್ರಯತ್ನ ಖಂಡಿತವಾಗ್ಲೂ ನಾನು ಮಾಡ್ತೇನೆ. ನಾನು
ಸರ್, ನಮಗೆ ಎಲ್ರಿಗೂ ಒಂದು ಕುತೂಹಲ ಏನಾಯ್ತು ಅಂತ ಹೇಳಿದ್ರೆ, ಅದೇ ಸರ್ ಒಬ್ಬರೇ ಮಾತಾಡ್ತಾರೆ, ಯಾಕೆ ಇದು ಪೈರಸಿ ಬಗ್ಗೆ ಎಲ್ಲರೂ ಮಾತಾಡಲ್ಲ ಅಂತ. ಸುದೀಪ್ ಸರ್ ಒಂದ್ಸಲ ಒಂದು ಅವ್ರ ಸಿನಿಮಾ ಬರಬೇಕಾದ್ರೆ, ಮಾರ್ಕ್ ಸಿನಿಮಾ ಬರಬೇಕಾದ್ರೆ ಪೈರಸಿ ಬಗ್ಗೆ ಡೈರೆಕ್ಟಾಗಿ ಹೇಳಲ್ಲ, ಇಂಡೈರೆಕ್ಟಾಗಿ ಮಾತಾಡ್ತಾರೆ. ಅದು ಬೇರೆ ಎಲ್ಲೋ ಹೋಗಿ ಯಾವ್ಯಾವ ಕಡೆನೋ ತಿರುಗುತ್ತೆ, ಅದಕ್ಕೆ ವಿಜಯಲಕ್ಷ್ಮಿ ಮೇಡಮ್ ರಿಯಾಕ್ಟ್ ಮಾಡ್ತಾರೆ ಅಂತ ಬರುತ್ತೆ. ಸೊ ಈ ಥರ ಯಾಕೆ ನಮ್ಮ ಸಿನಿಮಾ ರಂಗದವರೆಲ್ಲ ಅವರವರೇ ಕೂತು ಒಟ್ಟಿಗೆ ಕೂತು ಮಾತಾಡ್ಬೋದಲ್ಲ, ಯಾಕೆ ಅವರವರೇ ಒಂದೊಂದು ಮಾತಾಡೋದು, ಇನ್ನೊಬ್ರು ಇನ್ನೊಂದು ಕಮೆಂಟ್ ಪಾಸ್ ಮಾಡೋದು, ಯಾಕೆ ಈ ರೇಂಜಿಗೆ ಆಗ್ತಾ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅನ್ನೋದು ಸರ್? ಹಾಗಾದರೆ Vishnuvardhan sir, Ambareesh sir, doctor Rajkumar sir ಎಲ್ಲ ಇದ್ದಾಗ ಈ ಥರ ಆಗ್ತಾ ಇರಲಿಲ್ಲ. ಅವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ತಾ ಇದ್ರು. ಈಗಿನ ಒಂದು ಕನ್ನಡ ಇಂಡಸ್ಟ್ರಿ ಸಿನಿಮಾ ರಂಗದಲ್ಲಿ ಏನಂತ ಹೇಳಿದ್ರೆ ಅವರವರೇ ಕೂತ್ಕೊಂಡು ಮಾತಾಡುವಂಥದ್ದು, ಮತ್ತೆ ಒಬ್ರು ಮಾತಾಡಿದ್ರೆ ಇನ್ನೊಬ್ರು ಕೌಂಟರ್ ಕೊಡುವಂಥದ್ದೆಲ್ಲ ನಡೀತಾ ಇದೆ ಸರ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಖಂಡಿತವಾಗ್ಲೂ ನಾವು ಯಾಕಂದರೆ ಇಲ್ಲಿ ಸಂಪೂರ್ಣವಾಗಿ ಒಂದು ಒಗ್ಗಟ್ಟು ಆಗಲೇಬೇಕು.
ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಅನೇಕ ಬಾರಿ ಕೆಲವು ಒಬ್ಬರ ಹತ್ರ ಒಂದು ಹೇಳ್ತಾರೆ, ಇನ್ನೊಬ್ಬರ ಹತ್ರ ಇನ್ನೊಂದು ಹೇಳ್ತಾರೆ. ಸೊ ಹಂಗಾಗಿ ಆ ಬಿರುಕು ಮಾಡ್ಬೋದು. ಸುದೀಪ್ ಅವರು ಪೈರಸಿ ವಿರುದ್ಧನೇ ಅವ್ರು ಮಾತನಾಡಿರ್ಬೋದು. ಅದು ಕೂಡ ಮೇಡಮ್ ವಿಜಯಲಕ್ಷ್ಮಿ ಅವರು ಕೂಡ ತಪ್ಪಾಗಿ ಗ್ರಹಿಸ್ಕೊಂಡಿರ್ಬೋದು. ಬಟ್ ಅದು ಕೂಡ ಅದು ಯಾವ ಅರ್ಥದಲ್ಲಿ ತಿಳ್ಕೊಂಡು ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಕೂಡ ಅನೇಕ ಬಾರಿ ಈ ಒಂದು ವಿಚಾರವಾಗಿ ಮಾತಾಡಿದ್ದೆ. ಬಟ್ ಖಂಡಿತವಾಗ್ಲೂ ನನ್ನ ಗುರಿ ಇಂಡಸ್ಟ್ರಿನ ಒಗ್ಗೂಡಿಸೋ ಕೆಲಸ ಮಾಡಬೇಕು, ಖಂಡಿತವಾಗ್ಲೂ ಮಾಡ್ತೀನಿ ಅಂತೇಳಿ. ಈಗ ಪ್ರತಿಯೊಬ್ಬರು ನಟರಾಗ್ಬೋದು, ನಿರ್ದೇಶಕರಾಗ್ಬೋದು, ಪ್ರೊಡ್ಯೂಸರ್ ಆಗ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಎಕ್ಸಿಬಿಟರ್ಸ್, ಇವು ಪ್ರತಿಯೊಬ್ಬರು ಎಲ್ಲರನ್ನು ಒಗ್ಗಟ್ಟಾಗಿ ತೊಗೊಂಡೋಗಿ ಅವ್ರ ಒಗ್ಗೂಡ್ಸಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಖಂಡಿತ ನೀವು ಅಧ್ಯಕ್ಷರಾದ್ರೆ ಇದೊಂದು ಕೆಲಸ ಫಸ್ಟ್ದಾಗೆ.
ಖಂಡಿತವಾಗ್ಲಮ್ಮ, ಖಂಡಿತವಾಗ್ಲೂ ನೋಡಮ್ಮ, ಪ್ರೀತಿ ವಿಶ್ವಾಸದ ಮುಂದೆ ಯಾವುದಿಲ್ಲ. ಪ್ರೀತಿ ವಿಶ್ವಾಸದಲ್ಲಿ ಹೋದರೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸ್ತಾರೆ. ಇಲ್ಲಿ ದ್ವೇಷ ಅಸೂಯೆ ಅನ್ನೋದು ಬಿಡಬೇಕು ಫಸ್ಟು. ದ್ವೇಷ ಅಸೂಯೆ ಅನ್ನೋದು ಬಿಟ್ಟರೆ ಖಂಡಿತವಾಗ್ಲೂ ಎಲ್ಲ ಒಳ್ಳೆಯದಾಗುತ್ತೆ. ಇಲ್ಲಿ ಎಲ್ಲ ಪ್ರತಿಯೊಬ್ಬರನ್ನ ಪ್ರೀತಿ ವಿಶ್ವಾಸದಲ್ಲೇ ತೊಗೊಂಡೋಗ್ಬೇಕು.
ಸರ್, ಇನ್ನೊಂದು ನಾನೊಂದು ಸಂದರ್ಶನ ನೋಡ್ಬೇಕಾದ್ರೆ ಲಾಸ್ಟ್ ಟೈಮ್ ನಾವು ಟಿಕೆಟ್ ದರ ಕಮ್ಮಿ ಆಗೋದ್ರ ಬಗ್ಗೆ ನೀವು ಡಿಸ್ಕಷನ್ ಮಾಡಿದ್ರಿ, ಆ ಇಂಟರ್ವ್ಯೂ ಅಲ್ಲಿ ನಾನು ನೋಡಿದ್ದೆ. ಸೊ ಮತ್ತೆ ಕಾಂತಾರ ಪರಭಾಷೆ ಸಿನಿಮಾಗಳೆಲ್ಲ ಬಂದ್ರೆ ಅದೇ ಪ್ರೈಸು ಅದೇ ದರ ಇದೆ, ಯಾಕೆ ಕಮ್ಮಿ ಆಗಿದ್ದ ಮತ್ತೆ ಯಾಕೆ ಜಾಸ್ತಿ ಮಾಡಿದ್ದಾರೆ ಅನ್ನೋದು ಸರ್?
ಕಾರಣ ಇದೆ, ಈಗಾಗಲೇ ಈ ವಿಚಾರವಾಗಿ ಕೋರ್ಟಲ್ಲಿ ಕೂಡ ಇದೆ. ಯಾಕಂದರೆ ಇದು ವಾಣಿಜ್ಯ ಮಂಡಳಿ ಕೂಡ ಜಾಸ್ತಿ ಮಾಡ್ಬೋದು, ಒಂದು ಫಿಕ್ಸ್ಡ್ ಪ್ರೈಸ್ ಇಡಬೇಕು ಅಂತೇಳಿ ಈಗಾಗಲೇ ಅವರು ಕೂಡ ಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದವ್ರು ಕೂಡ ಎಟ್ಕೋ ಥರ ಒಂದು ಆಲೋಚನೆ ಕೂಡ ಮಾಡ್ತಾಯಿದ್ದಾರೆ.
ಸರ್, ನೀವು ಲೆಟರ್ ಬರ್ದಿದ್ರಿ ಅಂತಲೂ ನಾವು ಕೇಳಿದ್ದು, ಬಟ್ ನೀವು ಲೆಟರ್ ಬರ್ದಿದ್ದು ಅವರಿಗೆ ಬರೀ ಅವ್ರು ಏನು ಆನ್ಸರ್ ಮಾಡ್ತಾರೆ ಅಂದರೆ ಪ್ರೋಸೆಸ್ಸಲ್ಲಿದೆ ಪ್ರೋಸೆಸ್ಸಲ್ಲಿದೆ ಅಂತಾನೆ ಹೇಳ್ತಾ ಬಂದಿದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಮ್ಮ, ನಾನು ಹೇಳೋದಮ್ಮ, ಒಂದು ಚೇಂಬರ್ಲಿ ಯಾರೇ ಅಧ್ಯಕ್ಷ ಆಗ್ಬೋದು, ಫಸ್ಟು ಫಾಲೋಅಪ್ಸ್ ಇರಬೇಕು.
ಓಕೆ.
ಸುಮ್ಮನೆ ಒಂದು ಲೆಟ್ರ್ ಕೊಟ್ಬಿಟ್ಟು ಇದು ಮಾಡ್ಬೋದಲ್ಲ, ಆ ಲೆಟ್ರ್ ಎಲ್ಲೋಯ್ತು, ಏನೋಯ್ತು, ಎತ್ತೋಯ್ತು, ಅದು ಅಟ್ಲೀಸ್ಟು ಒಂದು ಗೌರ್ಮೆಂಟ್ ಆರ್ಡರ್ ಆಗೋವರೆಗೂ ಅದು ಫಾಲೋಅಪ್ಪಲ್ಲಿದ್ದರೆ ಮಾತ್ರ ಅದ್ರ ಕೆಲಸ ಆಗೋದು. ಸುಮ್ಮನೆ ಒಂದು ಲೆಟ್ರ್ ಕೊಟ್ಟು ಒಂದು ನ್ಯೂಸ್ ಆಯಿತು, ಅದು ಆಗಬಾರ್ದು. ಒಂದು ಏನೋ ಒಂದು ಪರ್ಪಸ್ ಕೊಡಬೇಕಾದ್ರೆ ಅದು ಪರ್ಪಸ್ ಸಾಲ್ವ್ ಆಗೋವರೆಗೂ ಆ ಲೆಟ್ರಿಂದ ಇರಬೇಕು. ಮತ್ತು ಅವ್ರಿಗೆಲ್ಲ ಗಮನಕ್ಕೆ ಹೋಗೋದು ಹಂಗೆ. ಇಲ್ಲಿ ಏನಾದ್ರು ಲೆಟ್ರ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ಬಿಟ್ಬಿಡ್ತಾರೆ ಅಷ್ಟೇ. ಸೊ ಹಾಗಾಗಿ ಫಾಲೋಅಪ್ಸು ಕೂಡ ಭಾಳ ಇಂಪಾರ್ಟೆಂಟು. ಕಾರಣ ಅದು ಬಂದು ಯಾವುದಾದ್ರು ನನಗೆ ಬರ್ತಕ್ಕ ಏನು ಲೆಟ್ರ್ ಕೊಟ್ಟಿದೆ ಅದೆಲ್ಲ ಸಂಪೂರ್ಣವಾಗಿ ಮಾಡ್ತೀನಿ ಅನ್ನೋ ಭರವಸೆ ನಾನು ಕೊಡ್ತೀನಿ.
ಓಕೆ ಸರ್, ಈಗ ಸಿಂಗಲ್ ಥಿಯೇಟರ್ ಬಗ್ಗೆ ಸರ್ ನಾವು ಮಾತಾಡಬೇಕು. ಥಿಯೇಟರ್ಗಳು ಆಗಿಂದ ಥಿಯೇಟರ್ಗಳೆಲ್ಲ ಮುಚ್ಚೋಗ್ತಾ ಇದೆ, ಅದ್ರ ಬಗ್ಗೆ ಏನು ಭರವಸೆ ಕೊಡ್ತೀರಾ ಸರ್ ಅನ್ನೋದು?
ನಮ್ಮ ಸಿಂಗಲ್ ಥಿಯೇಟ್ರಿಗೆ ಏನಾಗುತ್ತೆ, ಯಾಕಂದರೆ ಅವರು ಕೂಡ ಥಿಯೇಟ್ರ್ ಕೆಲವು ಸಂದರ್ಭದಲ್ಲಿ ನಡೆಸೋದು ಭಾಳ ಕಷ್ಟ ಆಗ್ತದೆ.
ಯಾಕಂದರೆ ಈಗಾಗಲೇ ಅವಾಗಲೇ ಕೇಳಿದ್ರು, ಹೀರೋಗಳು ಒಂದೊಂದು ಸಿನಿಮಾ ಮಾಡ್ತಾರೆ ವರ್ಷಕ್ಕೆ 2 ವರ್ಷಕ್ಕೆ ಅಂತೇಳಿ ತಾವೇ ಪ್ರಶ್ನೆ ಹಾಕಿದ್ರಿ.
ಹೌದು ಸರ್.
ಯಾಕಂದರೆ ಈಗಾಗಲೇ ಅನೇಕ ನಟರುಗಳ ಹತ್ರ ಕೂಡ ನಾವು ಮಾತಾಡಿದ್ದೆ, ವರ್ಷಕ್ಕೆ ಅಟ್ಲೀಸ್ಟ್ 1-2 ಸಿನಿಮಾ ಅದು ಮಾಡಿ ಅಂತ. ಯಾಕಂದರೆ ಇವತ್ತು ಪಾಪ ವರ್ಷಕ್ಕೆ ಒಂದು ಇರೋದು ಎಷ್ಟು ಜನ ನಟರು, 4 ಜನ ನಟರಿದ್ದಾರೆ. ಥಿಯೇಟ್ರ್ ಸಿಂಗಲ್ ಥಿಯೇಟ್ರ್ನವ್ರು ಏನು ಮಾಡ್ತಾರೆ? ಥಿಯೇಟ್ರ್ ನಡೆಸೋದು ಹೆಂಗೆ? ಕನ್ನಡ ಉದ್ಯಮ ಉಳ್ಸೋದು ಹೆಂಗೆ? ಅಟ್ಲೀಸ್ಟ್ ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಸೊ ಹಾಗಾಗಿ ಯಾಕಂದರೆ ಥಿಯೇಟ್ರದ್ದು ಇನ್ನೊಂದು ಕೂಡ ಆ ವಾಂಟ್ ಆಫ್ ಆಡಿಯನ್ಸ್ ಒಂದ್ಸತಿ ಆಗುತ್ತೆ. ನಾನು ಹೇಳಿದ್ದು ಅಲ್ಲಿ ಕೂಡ ಅನೇಕ ಥಿಯೇಟ್ರ್ ಮಾಲೀಕರ ಹತ್ರ ನಾನು ಮಾತಾಡಿದ್ದೇನೆ. ಯಾಕಂದರೆ ಈಗಾಗಲೇ ಎಷ್ಟೋ ಥಿಯೇಟ್ರ್ಗಳಲ್ಲಿ ಆಟೋಗಳು ಬಿಡೋಲ್ಲ ಅಂತ ಆಟೋ ಸಂಘದವರೆಲ್ಲ ನನ್ನ ಹತ್ರ ಬಂದಿದ್ದರು ಸರ್ ಫಸ್ಟ್. ಯಾಕಂದ್ರೆ ನಾವು ಬೆಳಗ್ಗೆಯಿಂದ ಆಟೋ ಓಡಿಸ್ತಾ ಇರ್ತೀವಿ, ಅಟ್ಲೀಸ್ಟ್ ಒಂದು ಮ್ಯಾಟಿನೋ ಫಸ್ಟು ಏನೋ ಒಂದು ಶೋ ನೋಡ್ತೀವಿ, ಆಟೋ ನಿಲ್ಲಿಸ್ಬಿಟ್ಟು ಆಟೋ ಥಿಯೇಟ್ರ್ ಒಳಗಡೆ ಬಿಡಲ್ಲ ಸರ್, ರೋಡಲ್ಲಿ ನಿಲ್ಲಿಸಿದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ ಸರ್. ನಾವು ಪಿಕ್ಚರ್ ನೋಡ್ತೇವೆ, ಪಿಕ್ಚರಲ್ಲಿ ದುಡ್ಡಂತೂ ಕೊಟ್ಟು ಹೋಗ್ತೀವಿ ಸರ್, ನಾವು ಒಳಗಡೆ ಪಿಕ್ಚರ್ ನೋಡ್ತೀವಿ, ಚೆನ್ನಾಗಿಲ್ಲ ನಿದ್ದೆ ಮಾಡ್ತೀವಿ. ಒಟ್ಟಲ್ಲಿ ನಾವು ಕನ್ನಡ ಪಿಕ್ಚರ್ ಅಭಿಮಾನಿಗಳಂತಲೇ ಹೇಳ್ತಾರೆ. ಸೊ ಹಂಗಾಗಿ ಎಲ್ಲ ಮಾಲೀಕರ ಹತ್ರ ಕೂಡ ನಾನು ಮಾತಾಡಿ, ಮತ್ತು ಪ್ರದರ್ಶಕ ಸಂಘದ ಅಧ್ಯಕ್ಷ ಅಂತ KV Chandrashekhar ಅಣ್ಣನ ಹತ್ರ ಮಾತಾಡಿ ಪ್ರತಿಯೊಂದು ಥಿಯೇಟ್ರ್ಗಳಲ್ಲಿ ಆಟೋ ಕೂಡ ಪ್ರವೇಶ ಆಗಬೇಕು ಅನ್ನೋದು ಒಂದು ನಾನು ತರ್ತೇನೆ.
ಸರ್, ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು, ಈಗ ನೀವೇ ಹೇಳಿದ್ರಿ, ಈಗ ನಮ್ಮಲ್ಲಿ ಇರೋದೇ ಒಂದು 4-5 ಸಿನಿಮಾ ನಟರು, ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಅಂತ. ಈಗ ಅವರೇ ಒಂದು ಪ್ಯಾನ್ ಇಂಡಿಯಾ ಸಿನಿಮಾಗಳು ಮಾಡ್ತಾ ಬಂದ್ರೆ ನಿಮ್ಮ ಪ್ರಕಾರ, ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ ಸರ್, ಅದು ವರವಾಗ್ತಾ ಬರ್ತಾ ಇದೆಯಾ, ಶಾಪ ಆಗ್ತಾ ಬರ್ತಾ ಇದೆಯಾ ನೋಡಿ ಸರ್?
ಇಲ್ಲ, ಪ್ಯಾನ್ ಇಂಡಿಯಾ ಅಂದರೆ ಇವತ್ತು ನಮ್ಮ ಕನ್ನಡ ನಟರು ಪ್ಯಾನ್ ಇಂಡಿಯಾ ಮತ್ತು ಪ್ಯಾನ್ ಇಂಡಿಯಾ ಹಿಂದೆ ಅನೇಕ ರವಿಚಂದ್ರನ್ ಅವರೇ ತೋರಿಸಿದ್ರು ಶಾಂತಿ ಕ್ರಾಂತಿಲಿ. ಅವರು ಏಕಕಾಲದಲ್ಲೇ 4 ಭಾಷೆಗಳಲ್ಲಿ ಚಿತ್ರೀಕರಣ ಮಾಡಿದಂಥವ್ರು. ಅದಾದಮೇಲೆ ನಮ್ಮ ಯಶ್ ಅವರ ಅಲ್ಲಿಂದ ಸ್ಟಾರ್ಟ್ ಆಯಿತು ಪ್ಯಾನ್ ಇಂಡಿಯಾ ಅಂಥೇಳಿ ಅಂತ. ಬಟ್ ಪ್ಯಾನ್ ಇಂಡಿಯಾ ಒಳ್ಳೇದೇ, ಯಾಕಂದ್ರೆ ನಮ್ಮ ನಟರುಗಳು ಕೂಡ ಬೇರೆ ರಾಜ್ಯಗಳಲ್ಲಿ ಹೋಗಿ ಬಾವುಟ ಆರಿಸ್ತಾರೆ ಅಂದರೆ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ಬಟ್ ಅವರು ಕನ್ನಡಕ್ಕೇನು ಮೋಸ ಆಗ್ತಾಯಿಲ್ವಲ್ಲ, ಕನ್ನಡ ಪಿಕ್ಚರ್ ಕೊಡ್ತಾ ಇದ್ದಾರಲ್ವ
ಸರ್. ಕನ್ನಡ ಪಿಕ್ಚರ್ ಕೊಡ್ತಾ ಇದ್ದಾರೆ, ಬಟ್ ಅದೇ ಈಗ ಪ್ಯಾನ್ ಇಂಡಿಯಾ ಅನ್ಕೊಂಡು ಎಲ್ಲ ಕಡೆನೂ ಮಾಡ್ತಾ ಹೋಗ್ತಾ ಇದಾರಲ್ಲ. ಇನ್ನೊಂದು ಟಿಕೆಟ್ ದರ ಯಾಕೆ ಜಾಸ್ತಿ ಆಗ್ತಾ ಇದೆ, ಎಲ್ಲ ಲ್ಯಾಂಗ್ವೇಜ್ ಭಾಷೆ ಮಾಡ್ತಾ ಇದ್ದಾರೆ ಅಂತ ಟಿಕೆಟ್ ದರ ಜಾಸ್ತಿ ಆಗ್ತಾ ಇರೋದು. ಥಿಯೇಟರು ಯಾಕೆ ಮುಚ್ಕೊಂಡು ಹೋಗ್ತಾ ಇದೆ ಅಂದ್ರೆ, ಇವರು ಪ್ಯಾನ್ ಇಂಡಿಯಾ ವರ್ಷಕ್ಕೆ ಒಂದೇ ಸಿನಿಮಾ ಅಥವಾ 2 ವರ್ಷಕ್ಕೆ ಒಂದೇ ಸಿನಿಮಾ ಮಾಡ್ತಾ ಹೋಗ್ತಾ ಇದ್ದಕ್ಕೆ ಇದು ಪ್ಯಾನ್ ಇಂಡಿಯಾದಿಂದ ಈ ಕಡೆಯಿಂದ ಪ್ರಾಬ್ಲಮ್ ಆಗ್ತಾ ಇರೋದು.
ಈಗಾಗಲೇ ನಾನು ಹೇಳಿದೆ ಕೋರ್ಟಲ್ಲಿ ಇದೆ ಅಂತೇಳಿ ಅಂತ. ಕೋರ್ಟಲ್ಲೂ ಕೂಡ ಆದರೆ ಯಾಕಂದರೆ ಪ್ರೇಕ್ಷಕರು ಗಮನದಲ್ಲಿಟ್ಕೊಂಡೆ ಕೋರ್ಟು ಕೂಡ ಆದೇಶ ಮಾಡುತ್ತೆ ಅಂಥೇಳಿ ನನ್ನ ಅನಿಸಿಕೆ. ಯಾಕಂದರೆ ಅದು ಕೂಡ ಯಾಕಂದರೆ ಮಧ್ಯಮ ಕೆಳ ಮಧ್ಯಮ ವರ್ಗದವರಿಂದಲೇ ಇವತ್ತು ಕನ್ನಡ ಚಿತ್ರರಂಗ.
ಅವರಿಲ್ಲ, ಅವರಾಗಲಿ ಆ ವರ್ಗ ಇಲ್ಲ ಅಂದರೆ ಕನ್ನಡ ಚಿತ್ರರಂಗ ಇಲ್ಲವೇ ಇಲ್ಲ. ನಾನು ಕನ್ನಡ ಚಿತ್ರರಂಗ ಅಂತಲ್ಲ, ಇಡೀ ಭಾರತೀಯ ಚಿತ್ರರಂಗನೇ ಇಲ್ಲ. ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಅವರದ್ದು ಹಿತದೃಷ್ಟಿ ಇಟ್ಕೊಂಡು ಖಂಡಿತವಾಗ್ಲೂ ಒಳ್ಳೆ ನ್ಯಾಯ ಕೊಡಿಸ್ತಾರೆ ಅಂತೇಳಿ ಭಾವಿಸ್ತೇನೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ನಿರ್ಮಾಪಕ ಕೂಡ ಇದು ಕೈ ಜೋಡಿಸ್ತಾರೆ ಅಂತ. ಯಾಕಂದರೆ ಈಗಾಗಲೇ ಪಾಪ ಪ್ಯಾನ್ ಇಂಡಿಯಾನ ಪ್ರೊಡ್ಯೂಸರ್ಸ್ ಕೂಡ ಅನೇಕ ಕೋಟಿ ಕೋಟಿ ಕೋಟಿಗಟ್ಟಲೆ ಹಾಕ್ಬಿಟ್ಟಿರ್ತಾರೆ. ಅವರು ಹೊಟ್ಟೆ ಉರಿತಮ್ಮ, ಪ್ರೊಡ್ಯೂಸರು ಬದುಕಬೇಕು. ಸೊ ಹಂಗಾಗಿ ಮುಂದೆ ಯಾಕಂದರೆ ಒಂದು ಕಾಲಾವಕಾಶ, ಒಂದು ಕಾಲಾವಧಿ ಕೊಟ್ಬಿಟ್ರೆ ಈ ಈ ಈ ತಾರೀಕು ಮುಂದೆ 6 ತಿಂಗಳಿಂದ ಇದಿಲ್ಲ, ಇಷ್ಟೇ ದರ ನಿಗದಿ ಅಂತ ಮಾಡಿಬಿಟ್ರೆ ಸಂಬಂಧಪಟ್ಟಂಥ ನಿರ್ಮಾಪಕರು ಕೂಡ ಎಚ್ಚೆತ್ಕೊಳ್ತಾರೆ. ಅವ್ರ ನಟರುಗಳ ಹತ್ರ ಕಮ್ಮಿ ಮಾಡಿಸ್ಕೊಳ್ಳೋದು, ನಂಬರ್ ಆಫ್ ಡೇಸ್ ಶೂಟಿಂಗ್ ಕಮ್ಮಿ ಮಾಡ್ಕೊಬೋದು, ಅಂದರೆ ಟೋಟಲ್ ಬಜೆಟಿಂಗ್ ವೈಸು ಕಮ್ಮಿ ಮಾಡ್ತಾ ಬರ್ತಾರೆ. ನಾನದು ಮುಂದೆ ಒಂದೇ ಸಲ ಇಮಿಡಿಯೇಟ್ ನಾಡಿದಿಂದನೇ ಜಾರಿ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ ಅವ್ರಿಗೂ. ಅಟ್ಲೀಸ್ಟ್ 6 ತಿಂಗಳು 8 ತಿಂಗಳು ಒಂದು ಟೈಮ್ ಕೊಡಬೇಕು. ಟೈಮ್ ಬೌಂಡ್ ಕೊಟ್ಟಾಗ ಬೇರೆ ಪ್ರೊಡಕ್ಷನ್ ಇರ್ತಕ್ಕಂಥ ನಿರ್ಮಾಪಕರೆಲ್ಲ ಎಚ್ಚೆತ್ಕೊಳ್ತಾರೆ, ಸ್ಪಂದಿಸ್ತಾರೆ.
ಸರ್ ಓಕೆ ಸರ್, ಈಗ ಬರುವಂಥ ಆರ್ಟಿಸ್ಟ್ಗಳಿಗಾಗಿರ್ಬೋದು, ಹೊಸ ನಿರ್ಮಾಪಕರಿಗಾಗಿರ್ಬೋದು, ಸಾಕಷ್ಟು ಅವರಿಗೆ ಒಂದು ಸಪೋರ್ಟ್, ಎಲ್ಲೂ ಸಪೋರ್ಟ್ ಸಿಗ್ತಾ ಇಲ್ಲ. ಸಿನಿಮಾ ಬಂತು ನೋಡಿದ್ರು, ನೆಕ್ಸ್ಟ್ ಡೇ ಮೊಬೈಲಿಗೆ ಬಂತು ನೋಡಿಕೊಂಡು ಸುಮ್ಮನೆ ಹೋಗ್ಬಿಟ್ರು ಅಂತ ಅವರು ಎಲ್ಲೆಲ್ಲಿಂದನೋ ಸಾಲ ಮಾಡ್ಕೊಂಡು ಬಂದು ಸಿನಿಮಾಕ್ಕಂತ ದುಡ್ಡು ಸುರಿದಿರ್ತಾರೆ. ಸೊ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಸಿಗ್ಬೋದಾ ಅನ್ನೋದು ಸರ್?
ನಮ್ಮ ಅದೇ ಹೇಳ್ದು ವಾಂಟ್ ಆಫ್, ನಾನು ಹೇಳ್ದೆ ಆಟೋದು ಹೇಳ್ದೆ ಅವಾಗಲೇ. ಇವತ್ತು ಏನು ಕೊರತೆ ಇದೆ, ಆಡಿಯನ್ಸ್ ಕೊರತೆ ಇದೆ. ಈ ಆ ಥಿಯೇಟ್ರ್ ಒಳಗಡೆ ಆಟೋ ಬಿಡಲಿಲ್ಲ ಅಂದರೆ ಆಟೋವನ್ನು ಬಂದು ಹೆಂಗೆ ನೋಡ್ತಾನೆ? ಆಟೋ ಬಿಡಬೇಕು. ಯಾಕಂದ್ರೆ ಪಾಪ ಫ್ಯಾಮ್ಲಿ, ಅವ್ನು ಆಟೋ ಬಿಟ್ಬಿಟ್ಟು ಕಾರಲ್ಲಿ ಬರೋಕ್ಕಾಗಲ್ಲ, ಅವ್ರ ಫ್ಯಾಮ್ಲಿ ಕರ್ಕೊಂಡು ಆಟೋಲೇ ಬರಬೇಕು. ಆಟೋಲ್ಲಿ ಬಂದು ಗಂಡ ಹೆಂಡತಿ ಮಕ್ಕಳೆಲ್ಲ ಕರ್ಕೊಂಬಂದು ಆಟೋ ಒಳಗಡೆ ಪ್ರವೇಶ ಆದರೆ ಜನ ಥಿಯೇಟ್ರಲ್ಲಿ ಇರ್ತಾರೆ.
ಸರ್, ಇನ್ನೊಂದು ವಿಚಾರ ಕೇಳ್ಪತ್ತು, ಟಾಕ್ಸಿಕ್ ಟ್ರೈಲರು ನಾವೆಲ್ಲ ನೋಡೇ ಇರ್ತೀವಿ. ಎಸ್ ಸರ್ ಒಂದು ಸಂದರ್ಶನದಲ್ಲಿ ಹೇಳಿರ್ತಾರೆ, ನಾನು ಮಾಡುವಂಥ ಸಿನಿಮಾ ಫ್ಯಾಮಿಲಿ ಕೂತ್ ನೋಡುವಂತಹ ಸಿನಿಮಾ. ಈಗ ಟಾಕ್ಸಿಕ್ ಟ್ರೈಲರ್ ನೋಡಿದ್ಮೇಲೆ ಎಲ್ಲ ಫ್ಯಾಮಿಲಿಗಳು ಹೇಳ್ತಾ ಇದ್ದಾರೆ, ಇದನ್ನು ನಾವು ಕೂತ್ಕೊಂಡು ಫ್ಯಾಮಿಲಿಯವ್ರು ನೋಡ್ಬೋದಾ ಅಂತ. ಸೊ ನೀವು ಆ ಟ್ರೈಲರ್ನ ಆಲ್ರೆಡಿ ನೋಡಿರ್ತೀರಾ, ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಸರ್?
ನನಗೆ ಯಾಕಂದ್ರೆ ಒಂದು ಪಿಕ್ಚರ್ ಬಗ್ಗೆ ನಾವು ಅಭಿಪ್ರಾಯ ಎಲ್ಲ ಹೇಳೋದು ಇದಾಗುತ್ತೆ. ಯಾಕಂದರೆ ಪಿಕ್ಚರ್ ಟೋಟಲಿ ಸಿನಿಮಾ ನೋಡಿದಾಗೆ ಗೊತ್ತಾಗೋದು ಚೆನ್ನಾಗಿದೆ. ಯಾಕಂದರೆ ಇವತ್ತು ಈಗಾಗಲೇ ಪ್ರೂವ್ಡ್, ಯಶ್ ಅವರು KGF 1, 2 ಎಲ್ಲ ಮಾಡಿದಾರಲ್ಲ, ಪ್ರೂವ್ಡ್. ಆಮೇಲೆ ಅವ್ರ ಬಗ್ಗೆ ಟಾಕ್ಸಿಕ್ ಬಗ್ಗೆ ಮಾತ್ರ ಅನಲೈಸ್ ಮಾಡೋ ಅಂಥ ದೊಡ್ಡ ವ್ಯಕ್ತಿ ನಾನಲ್ಲ. ಒಳ್ಳೇದಾಗ, ಯಾಕಂದರೆ ಅವರು ಕನ್ನಡ ಚಿತ್ರರಂಗಕ್ಕೆ, ಭಾರತೀಯ ಚಿತ್ರರಂಗಕ್ಕೆ ಮಾಡ್ತಾ ಇರೋದು. ಯಾಕಂದ್ರೆ ನೋಡೋ ಸಿನಿಮಾಗಳು ಎಷ್ಟು ಜನ ನೋಡಿದಾರೆ? ನೀವು ಹೇಳಿದ್ದು ತುಂಬ ಒಳ್ಳೊಳ್ಳೆ ಸಿನಿಮಾ ಬರುತ್ತಮ್ಮ, ಬರೀ ದೊಡ್ಡ ಸಿನಿಮಾನೇ ಅಲ್ಲ. ನಾನು ಹೇಳೋದು ಈ ಅನೇಕರು ಯುವಕರು ಇವತ್ತು ಒಳ್ಳೊಳ್ಳೆ ಎಂತೆಂಥ ಸಿನಿಮಾ ಮಾಡ್ತಾರೆ ಅಂತ ಹೇಳಿದ್ರೆ, ಬರೀ 1 ಕೋಟಿಲಿ 1.5 ಕೋಟಿಲಿ ಆ ಥರ ಸಿನಿಮಾ ನಾನು ನೋಡಿದ್ದೀನಿ. ಎಷ್ಟು ಒಳ್ಳೊಳ್ಳೆ ಪಾಪ ಹೋಗಿಲ್ಲ ನಮಗೂ ಅಷ್ಟು ಹೊಟ್ಟೆ ಉರಿಯುತ್ತೆ, ಇಂಥ ಒಳ್ಳೆ ಸಿನಿಮಾ ಅಪ್ಪ ಏನು ಯಾರು ಅಲ್ಲ ಮೇಡಮ್, ಥಿಯೇಟರ್ ಸಿಗಲ್ಲ ಅಂತ ಹೇಳಿ ಅಂತ ನಿರ್ಮಾಪಕ ಪ್ರತಿಯೊಂದು ನನ್ನ ಸಂಪರ್ಕದಲ್ಲಿ ಬಂದಾಗ, ನನ್ನ ತಮ್ಮನ ಸಂಪರ್ಕದಲ್ಲಿ ಬಂದಾಗ ಕೂಡ ಅನೇಕ ಬಾರಿ ರಾತ್ರಿ 2 ಗಂಟೆವರೆಗೂ ನಾನು ನಿಂತ್ಕೊಂಡಿದ್ದೀನಿ.
ಅಂತ ಒಳ್ಳೊಳ್ಳೆ ಸಿನಿಮಾಗಳಿಗೆ ಥಿಯೇಟರ್ಸ್ಗಳು ಸಿಗಲ್ಲ ಸರ್.
ನಾನು ಆವಾಗಲೇ ನಾನು ಎನಿ ಟೈಮ್ 24x7 ನನ್ನ ಫೋನ್ ಆನ್.
ಕೈಗೆ ಸಿಗುವಂಥ ವ್ಯಕ್ತಿ. ನಾನು ಅನೇಕ ಸಿನಿಮಾಗಳು ಪಾಪ ಥಿಯೇಟ್ರ್ಗಳು ಸಿಗದೇ ಇರ್ತಂಥ ಸಂದರ್ಭದಲ್ಲಿ ಕೂಡ ಅನೇಕ ಸಿನಿಮಾಗಳೇ ನಾನು ಥಿಯೇಟ್ರ್ಗಳು ಕೂಡ ಸ್ಕ್ರೀನಲ್ಲಿ ಕೂಡ ನಾನು ಅಕಾಮ್ಡೇಟ್ಸ್ ಮಾಡಿಕೊಡ್ತೀನಿ, ರಿಕ್ವೆಸ್ಟ್ ಮಾಡಿ ಅಕಾಮ್ಡೇಟ್ ಮಾಡಿಸ್ಕೊಟ್ಟಿದ್ದೆ ನಾನು.
ಸರ್, bhama harish ಸರ್ ಸಾಕಷ್ಟು ಸಿನಿಮಾಗಳಿಗೆ ನಿರ್ಮಾಣ ಮಾಡಿದ್ದೀರಾ. ಸೊ ನಿಮ್ಮ ಮಗ ಸಮೇತ ಇದ್ರು, ಸೊ ಅವರನ್ನು ಸಿನಿಮಾ ರಂಗಕ್ಕೆ ತರ್ಬೋದಿತ್ತಲ್ಲ, ಯಾವ್ದಾದ್ರು ಒಂದು ದೊಡ್ಡ ಸ್ಟಾರ್ ಮಾಡ್ಬೋದಿತ್ತಲ್ಲ ಅನ್ನೋದು ಸರ್.
ಮೇಡಮ್, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ನಾನು ನನ್ನ ಆಸೆ ಏನಿರುತ್ತೆ ನನ್ನ ಮಗನ ಮಾಡಬೇಕಂತ, ಅವನ ಆಸೆ ಏನದು, ಅವನ ಆಸೆ ತಕ್ಕನಾಗ ನಾವು ಹೋದರೆ ಅದೆಲ್ಲ ಅವ್ನ ಗುರಿ ತಲುಪ್ತಾನೆ ಹೊರತು ನಾವು ನನ್ನ ಆಸೆಗೋಸ್ಕರ ನನ್ನ ಮಗನ ದಾರಿ ತಪ್ಪಿಸ್ಬಾರ್ದು.
ಸರ್, ಅದೇ ಸಿನಿಮಾ ರಂಗಕ್ಕೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದರೆ ಅವರೇ ಚಿಕ್ಕ ಮಕ್ಕಳಿಗೆಲ್ಲ ಡ್ಯಾನ್ಸ್ ಹೇಳ್ಕೊಟ್ಟು ಕಳಿಸ್ಕೊಡೋದು, ಮತ್ತೆ ವಿರಾಟ್ ಕೊಹ್ಲಿ ಅವರ ಆ್ಯಡಲ್ಲಿ ಸಮೇತ ಅವರೇ ಮಕ್ಕಳನ್ನ ಭಾಗವಹಿಸಿದಾರೆ ಅಂತ ಕೇಳ್ಪಟ್ವು ನಾವು. ಸೊ ಅದಕ್ಕೆ ಅಂದಿದ್ದು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ನೀವೇ ನಿರ್ಮಾಣ ಮಾಡ್ತಿದ್ದು ಅಂತವ್ರು, ಅವ್ರು ಯಾಕೆ ಇಂಡಸ್ಟ್ರಿಯಲ್ಲಿ ಒಂದು ಸ್ಟಾರ್ ಆಗಿ ಬೆಳೀಲಿಲ್ಲ ಅನ್ನೋದು.
ಅವರು ನನ್ನ ಮಗ ಅವನು ಕೂಡ ಈ ಎಲ್ಲ ಪ್ರತಿಯೊಬ್ಬರು ದೊಡ್ಡ ಸ್ಟಾರಿಂದ ಹಿಡ್ದು ನೆನ್ನೆ ಮೊನ್ನೆ ಬಂದ ಹತ್ರ ಹೀರೋಯಿನ್ನು ಎಲ್ಲ ನೋಡಿದ್ದಾನೆ. ಬಟ್ ಅವನ ಅಭಿಪ್ರಾಯ ಅನಿಸಿಕೆ ಅದು ಗೊತ್ತಿಲ್ಲ. ಬಟ್ ಇವತ್ತು ಅವನು ಕಟ್ಟಿರ್ತಕ್ಕಂಥ ಶಾಲೆ ಮಕ್ಕಳು ಇವತ್ತು ಕನ್ನಡ ಚಿತ್ರೋದ್ಯಮದಲ್ಲಿ, ಟೆಲಿವಿಷನ್ ಇಂಡಸ್ಟ್ರೀಲಿ, ಹ್ಯಾಡಲ್ಲಿ ಎಲ್ಲ ಮಕ್ಕಳು ಇವತ್ತು ಬ್ಯುಸಿ ಆಗ್ತಾ ಇರೋದು ತುಂಬ ಒಂದು ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಒನ್ ಟು ಒನ್ ಎಲ್ಲ ಮಕ್ಕಳಿಗೆ ಪ್ರತಿಯೊಂದು ಟ್ರೈನಪ್ ಮಾಡ್ತಾನೆ ಅವನು. ಅವನು ತುಂಬ ಒಳ್ಳೊಳ್ಳೆ ಫ್ಯಾಕಲ್ಟೀಸ್ ಇಟ್ಕೊಂಡಿದ್ದಾನೆ. ಅಲ್ಲಿ ಒಂದು ಆ ಸಂಸ್ಥೆಯಲ್ಲಿ ಭಾಷೆ ಬಗ್ಗೆ ಟಂಗ್ ಟ್ವಿಸ್ಟಿಂಗು, ಬಾಡಿ ಲ್ಯಾಂಗ್ವೇಜು, ಆಮೇಲೆ ಆ ಥರ ಒಂದು ಟೋಟ್ಲಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೆ ಏನಂದರೆ ಅದಕ್ಕೆ ಒತ್ತು ಕೊಟ್ಟು ಮಾಡ್ತಾರೆ. ಸೊ ಹಂಗಾಗಿ ನಮ್ಮ ಉಲ್ಲಾಸ್ ಸ್ಕೂಲ್ ಆಫ್ ಸಿನಿಮಾಸ್ಗೆ ಒಂದು ಒಳ್ಳೆಯ ಹೆಸರಿದೆ ಇವತ್ತು.
ಸರ್, ಎಲ್ಲ ಲೈಕ್ ಇನ್ನೊಂದು ನನ್ನ ವೈಯಕ್ತಿಕ ಪ್ರಶ್ನೆ ಕೇಳಬೇಕು ಸರ್. ಈಗ ನಾವು ಸಿನಿಮಾ ರಿಪೋರ್ಟರ್ಸ್ ಅಂತ ಬಂದರೆ ಯಾವುದೇ ರೀತಿಯ ಒಂದು ಮೈಲೇಜ್ ಸಿಗ್ದಂಗೆ ಆಗ್ಬಿಟ್ಟಿದ್ದೀವಿ. ಎಲ್ಲೋದ್ರೂ ನೀವು ಸಿನಿಮಾ ರಿಪೋರ್ಟರ್ಸ್ ಅನ್ನೋ ಒಂದು ಬಂದ್ಬಿಟ್ಟಿದೆ. ನೀವೇನಾದರೂ ಅಧ್ಯಕ್ಷ ಸ್ಥಾನಕ್ಕೆ ಬಂದರೆ ನಮ್ಮ ಸಿನಿಮಾ ರಿಪೋರ್ಟರ್ಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಒಳ್ಳೇದಾಗುವಂತಹ ಸಹಾಯ ಸಿಗ್ಬೋದಾ ಅನ್ನೋದು ಸರ್?
ಮೇಡಮ್, ಖಂಡಿತವಾಗ್ಲೂ ನಾನು ಆ್ಯಕ್ಚುಲಿ ಒಂದು ಪ್ರತಿಯೊಂದು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಅಂತ ಹೇಳಿದೆ. ಆ್ಯಕ್ಚುಲಿ ಪ್ರತಿ ತಿಂಗಳು ಕಂತು ಕಟ್ಟುವ ಇದರಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಸಿನಿಮಾ ಪತ್ರಕರ್ತರಾಗ್ಬೋದು, ನಮ್ಮ ನಿರ್ಮಾಪಕರಾಗ್ಬೋದು, ನಮ್ಮ ನಿರ್ದೇಶಕರಾಗ್ಬೋದು, ಆಮೇಲೆ ವಿತರಕರಾಗ್ಬೋದು, ಯಾರೇ ಆಗ್ಬೋದು ನಮ್ಮ ಇಂಡಸ್ಟ್ರೀಲಿ, ಅವ್ರಿಗೆ ಒಂದು ಸಿನಿಮಾ ಕಾಲೋನಿ ಅಂತಲೇ ಮಾಡಲಿಕ್ಕೆ ಹೊರಟಿದ್ದೇನೆ. ಅದು ಖಂಡಿತವಾಗ್ಲೂ ಅದು ಇದಾದಮೇಲೆ ಇಡೀ ಕನ್ನಡ ಇಂಡಸ್ಟ್ರಿ ಪ್ರತಿಯೊಬ್ಬರು ಕೈಗೆ ಎಟ್ಟಬೇಕು, ಅಂದರೆ ಎಟಕ್ಬೇಕು, ಈಸಿಯಾಗಿ ತೊಗೊಬೇಕು. ಅವರು ಕಟ್ಟೋದು ಗೊತ್ತಾಗೋದು ಆ ಮಾತ್ರ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ನಾವು.
ಓಕೆ, ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀರಾ ಅಂತ ಗೊತ್ತಾಗ್ತಾ ಇದೆ ಸರ್. ಸರ್, ಈ ಸಲ ಆಗಿದ್ರೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ನೀವೇ ಬರಲಿ ಅಂತ ನಾನು ಕೇಳ್ಕೊತೀನಿ ಸರ್. ಒಳ್ಳೇದಾಗಲಿ ಸರ್, ಆಲ್ the best. ನಿಮ್ಮ ಎಲೆಕ್ಷನ್ ಕಾವು ತುಂಬ ಜೋರಾಗಿದೆ ಅಂತ ನಮಗೂ ಎದ್ದು ಕಾಣಿಸ್ತಾ ಇದೆ ಸರ್. ಒಳ್ಳೇದಾಗಲಿ sir, all the best.
Thank you ಮಾ, thank you.
Thank you sir. Yes, ಇದಾಗಿತ್ತು bhama harish ಸರ್ ಅವರ ಮಾತುಕತೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Sampoorna News.